ಏಕನನೇಕ ಕಲ್ಪ ಕಲ್ಪನಧಿಕಂ ಏಕನನೇಕನಲ್ಪನಧಿಕಂ ಕ್ಷಯನಕ್ಷಯನ್ ಆಸ್ತಿ ನಾಸ್ತಿ ಮೂಲೋಕಮಿತಂ ಸ್ವದೇಹಮಿತಂ ಉತ್ತಮ ಬೋಧ ಸುದರ್ಶನಂಗಳಿಂ ಲೋಕ ಲೋಕಾಕಲೋಕಮಂ ನೆರವನ್ ಅಂಗದ ನೋಟದೆ ಬದ್ಧನಾತ್ಮನ ಲೋಕದಿಂದೇ ಮುಕ್ತನಿದು ಶಕ್ತಮಾದರ್ಗೆ ಅಪರಾಜಿತೇಶ್ವರ. ಆ ಆತ್ಮವಿಶ್ವಾಸಿಯಾಗು ಎಂಬ ಉಪಸಂಧಿಯಲ್ಲಿ ರತ್ನಾಕರ ವೈಭವದ ಅಪರಾಜಿತ ಶತಕದಲ್ಲಿ ಹೀಗೆ ಹೇಳಿದ್ದಾರೆ. ಆತ್ಮನ ವ್ಯವಹಾರ ವಿಚಿತ್ರವಾದದ್ದು. ಇವನು ಒಬ್ಬನೂ ಹೌದು, ಅನೇಕನೂ ಹೌದು, ಅಲ್ಪನೂ ನಿಜ, ಅಧಿಕನೂ ನಿಜ, ನಾಶವಾಗುವವನೂ ಎಂಬುದು ದಿಟ. ಇವನು ಇದ್ದಾನೆ, ಇವನು ಇಲ್ಲ, ಮೂರು ಲೋಕವನ್ನೂ ವ್ಯಾಪಿಸುವನು, ತನ್ನ ದೇಹದಲ್ಲಿ ಮಾತ್ರ ಅಡಗಿರುವನು. ಎಂಥ ಮನೋಜ್ಞ! ಜ್ಞಾನ ರೂಪಿಯಾಗಿ ಲೋಕಾಲೋಕವನ್ನ ವ್ಯಾಪಿಸುವವನು, ಕರ್ಮಬದ್ಧನೂ ಹೌದು. ರತ್ನಾಕರ ಆತ್ಮವನ್ನು ವ್ಯವಹಾರ ಮತ್ತು ನಿಶ್ಚಯ ಎರಡು ದೃಷ್ಟಿಯಿಂದ ನಮ್ಮ ಮುಂದಿಟ್ಟಿದ್ದಾನೆ. ಆದ್ದರಿಂದ ವ್ಯವಹಾರ ಮತ್ತು ನಿಶ್ಚಯ ದೃಷ್ಟಿಯಿಂದ ನಾವು ಇದನ್ನು ಪರಿವೀಕ್ಷಣೆಯನ್ನ ಮಾಡಬೇಕಿದೆ. ನಮಸ್ಕಾರ, ನಾಳೆ ಭೇಟಿಯಾಗೋಣ.